ನಮಸ್ಕಾರ. ರೈತರಿಗೆ ರಾಸಾಯನಿಕ ಗೊಬ್ಬರ ತರೋದಿದೆಯಲ್ಲ, ಅದು ಬಹುಶಃ ಒಂದು ಚೀಲಕ್ಕೆ ಇಲಿ ಬಿಟ್ಟ ಹಾಗೆ.
ಹೌದು.
ನೋಡ್ತಾ ನೋಡ್ತಿದ್ದ ಹಾಗೆ ಜೇಬು ಖಾಲಿಯಾಗುತ್ತೆ, ಆದ್ರೆ ಮಣ್ಣಿನ ಆರೋಗ್ಯ ಮಾತ್ರ
ಅದು ಮಾತ್ರ ಕೆಳಗೆ ಹೋಗ್ತಾನೇ ಇರುತ್ತೆ.
ನಿಜ. ಆದ್ರೆ ಇದಕ್ಕೆ ಒಂದು ಅದ್ಭುತ ಪರಿಹಾರ ಇದೆ ಅಂತಾರೆ. ಸಂಬಳ ಕೇಳದ, ಟೀ ಬ್ರೇಕ್ ತಗೊಳ್ಳದ, ಹಬ್ಬ ಅಂತ ರಜೆನೂ ಕೇಳದ ಒಂದು ಭೂಗತ ಸೈನ್ಯ ನಮ್ಮ ಜಮೀನಲ್ಲೇ ಇದೆ.
<laughs> ಹೌದು, ನೀವು ಹೇಳಿದ್ದು ಬಹಳ ಸರಿ. ಆ ಸೈನ್ಯಕ್ಕೆ ಯಾವುದೇ ಮೇಲ್ವಿಚಾರಣೆ ಕೂಡ ಬೇಕಿಲ್ಲ. ನಾವು ಸರಿಯಾದ ಒಂದು ವಾತಾವರಣ ಮಾಡಿಕೊಟ್ರೆ ಸಾಕು, ಅವುಗಳ ಕೆಲಸವನ್ನ ಅವು ಪ್ರಾಮಾಣಿಕವಾಗಿ ಮಾಡ್ತವೆ.
ಇವತ್ತಿನ ನಮ್ಮ ಚರ್ಚೆಯ ವಿಷಯವೇ ಆ ಸೈನ್ಯದ ಬಗ್ಗೆ, ಎರೆಹುಳು ಕೃಷಿ. ನಮ್ಮ ಕೃಷಿ ತ್ಯಾಜ್ಯ, ಸಗಣಿ, ಒಣ ಎಲೆ ಇದೆಲ್ಲ ಬಳಸಿ ಕಪ್ಪು ಬಂಗಾರ ಸೃಷ್ಟಿಸೋ ಕಲೆ.
ಖಂಡಿತ. ಇದನ್ನ ಕೇವಲ ಹುಳು ಸಾಕಣೆ ಅಂತ ಅನ್ಕೋಬಾರ್ದು. ಇದು ಅಂದ್ರೆ ನಮ್ಮ ಕೃಷಿ ತ್ಯಾಜ್ಯ ನಿರ್ವಹಣೆ, ಮಣ್ಣಿನ ಪುನಶ್ಚೇತನ, ಆಮೇಲೆ ರಾಸಾಯನಿಕ ಮುಕ್ತ ಕೃಷಿಯ ಕಡೆಗೆ ಒಂದು ದೊಡ್ಡ ಹೆಜ್ಜೆ.
ಹೌದು.
ಇವತ್ತಿನ ಈ ಚರ್ಚೆಯ ಮುಖ್ಯ ಉದ್ದೇಶ ಅಂದ್ರೆ ಯಾವುದೇ ರೈತರು ತಮ್ಮ ಜಮೀನಲ್ಲೇ ಕಡಿಮೆ ಖರ್ಚಲ್ಲಿ ಇದನ್ನ ಹೇಗೆ ಹಂತ ಹಂತವಾಗಿ ಶುರು ಮಾಡಬಹುದು ಅಂತ ಸರಳವಾಗಿ ವಿವರಿಸೋದು.
ಸರಿ, ಹಾಗಾದ್ರೆ ಮೊದಲನೇ ಹೆಜ್ಜೆಯಿಂದಾನೇ ಶುರು ಮಾಡೋಣ. ನಮ್ಮ ಸೈನ್ಯಕ್ಕೆ ಸೈನಿಕರ ಆಯ್ಕೆ. ಈಗ ನಮ್ಮ ಹೊಲದಲ್ಲಿ ಓಡಾಡುವಾಗ ಸಿಗ್ತಾವಲ್ಲ ಆ ದಪ್ಪ ದಪ್ಪ ಎರೆಹುಳುಗಳು, ಮಳೆಗಾಲದಲ್ಲಿ ಜಾಸ್ತಿ ಬರ್ತವೆ.
ಹ್ಮ್ ಹ್ಮ್
ಅವನ್ನೇ ಹಿಡಿದು ತಂದು ತೊಟ್ಟಿಗೆ ಹಾಕಿದ್ರೆ ಆಯ್ತಲ್ಲವೇ? ಎಲ್ಲಾ ಎರೆಹುಳು ಒಂದೇ ರೀತಿ ಕೆಲ್ಸ ಮಾಡಲ್ವಾ?
ಇಲ್ಲ ಇಲ್ಲ. ಸಾಮಾನ್ಯವಾಗಿ ಎಲ್ಲರೂ ಮಾಡೋ ಮೊದಲನೇ ಮತ್ತು ಅತೀ ದೊಡ್ಡ ತಪ್ಪು ಅಂದ್ರೆ ಇದೆ.
ಓ.
ನಮ್ಮ ಹೊಲಗದ್ದೆಯಲ್ಲಿ ಸಿಗೋ ಆ ದಪ್ಪಗಿನ ದೇಶಿ ಎರೆಹುಳುಗಳು, ಅವು ತುಂಬಾ ಸೋಮಾರಿಗಳು.
ಸೋಮಾರಿಗಳ?
ಹೌದು. ಕಾಂಪೋಸ್ಟ್ ಮಾಡೋ ವಿಷಯದಲ್ಲಿ ಅವು ಭೂಮಿಯ ಆಳಕ್ಕೆ ಹೋಗಿ ಮಣ್ಣನ್ನ ತಿಂದು ಮಣ್ಣನ್ನ ಫಲವತ್ತಾಗಿಸ್ತವೆ. ಅವು ಮಣ್ಣಿನ ಆರೋಗ್ಯಕ್ಕೆ ಒಳ್ಳೆಯವೇ, ಆದರೆ ನಮ್ಮ ಕಾಂಪೋಸ್ಟ್ ತೊಟ್ಟಿಯಲ್ಲಿ ಅಷ್ಟು ಚುರುಕಾಗಿ ಕೆಲಸ ಮಾಡಲ್ಲ. ಆಳಕ್ಕೆ ಹೋಗಿ ಹೆಚ್ಚು ಸಮಯ ಮಲಗಿಬಿಡ್ತವೆ.
ಅಂದ್ರೆ ಅವು ಡೀಪ್ ಸಾಯಿಲ್ ಇಂಜಿನಿಯರ್ಸ್ಗಳಿದ್ದಾಗೆ, ಕಾಂಪೋಸ್ಟ್ ಮೇಕರ್ಗಳಲ್ಲ?
ನಿಖರವಾಗಿ ಹೇಳಿದ್ರಿ. ನಮಗೆ ಕಾಂಪೋಸ್ಟ್ ಮಾಡೋಕೆ ಬೇಕಾಗಿರೋದು ವಿಶೇಷ ತಳಿಯ ಸೈನಿಕರು.
ಸರಿ.
ಇವುಗಳ ಹೆಸರು ರೆಡ್ ವಿಗ್ಲರ್ಸ್. ವೈಜ್ಞಾನಿಕವಾಗಿ ಹೇಳಬೇಕಂದ್ರೆ ಐಸೀನಿಯಾ ಫೆಟಿಡಾ ಅಥವಾ ಯೂಡ್ರಿಲಸ್ ಯುಜೀನಿಯಾ.
ರೆಡ್ ವಿಗ್ಲರ್ಸ್.
ಹೌದು. ಇವು ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಅಥವಾ ಈಗಾಗಲೇ ಎರೆಹುಳು ಕೃಷಿ ಮಾಡ್ತಿರೋ ಬೇರೆ ರೈತರಿಂದ ಸುಲಭವಾಗಿ ಸಿಗುತ್ತೆ.
ಈ ರೆಡ್ ವಿಗ್ಲರ್ಸ್ ಅವುಗಳ ವಿಶೇಷತೆ ಏನು ಹಾಗಾದ್ರೆ? ಅವು ಯಾಕೆ ಅಷ್ಟು ಮುಖ್ಯ?
ಹೌದು, ಅದೇ ಅವುಗಳ ಸೂಪರ್ ಪವರ್. ಮೊದಲನೇದಾಗಿ, ಇವು ಭೂಮಿಯ ಆಳಕ್ಕೆ ಹೋಗಲ್ಲ, ಮೇಲ್ಪದರದಲ್ಲೇ ವಾಸಿಸ್ತವೆ. ಎಲ್ಲಿ ಆಹಾರ ಇದೆಯೋ ಅಲ್ಲಿಯೇ ಇವುಗಳ ಪಾರ್ಟಿ.
ಓ.
ಎರಡನೇದಾಗಿ, ಇವು ಹಸಿದ ಹದಿಹರೆಯದವರ ಹಾಗೆ ತಿನ್ನುತ್ತವೆ. ಅಂದ್ರೆ ಪ್ರತಿದಿನ ತಮ್ಮ ದೇಹದ ತೂಕದ ಅರ್ಧದಷ್ಟು ತ್ಯಾಜ್ಯವನ್ನು ತಿಂದು ಮುಗಿಸ್ತವೆ.
ಅಬ್ಬಾ!
ಅಷ್ಟೇ ಅಲ್ಲ, ಇವುಗಳ ಸಂತಾನೋತ್ಪತ್ತಿ ಕೂಡ ಭಯಂಕರ ವೇಗ.
ಕೆಲವೇ ತಿಂಗಳಲ್ಲಿ ನಮ್ಮ ಸೈನ್ಯ ಡಬಲ್ ಟ್ರಿಪಲ್ ಆಗುತ್ತೆ.
ಅದ್ಭುತ! ಅಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಕೆಲಸ ಮಾಡೋ ದಕ್ಷ ಸೈನಿಕರು ಇವರು.
ಸರಿ, ನಮ್ಮ ಸೈನ್ಯ ರೆಡಿಯಾಯಿತು. ಈಗ ಈ ಸೈನಿಕರಿಗೆ ಒಂದು ಅರಮನೆ ಕಟ್ಟಬೇಕಲ್ಲ.
ಹೌದು.
ಸಿಮೆಂಟ್ ತೊಟ್ಟಿ, ಪ್ಲಾಸ್ಟಿಕ್ ಕ್ರೇಟ್ ಅಥವಾ ನೆಲದಲ್ಲಿ ಗುಂಡಿ ತೋಡಿ ಕೂಡ ಮಾಡಬಹುದು ಅಂತ ಹೇಳಲಾಗುತ್ತೆ. ಇದರಲ್ಲಿ ಲಸನ್ಯಾ ವಿಧಾನ ಅಂತ ಒಂದು ಪದ ಇದೆ. ಕೇಳೋಕೆ ತುಂಬಾ ರುಚಿಕರವಾಗಿದೆ. ಏನಿದು ಪದರ ಪದರದ ಕಥೆ? ಪದರವಾಗಿ ಹುಳುಗಳಿಗೆ ಹಾಸಿಗೆ ಸಿದ್ಧಪಡಿಸ್ತೀವಿ. ಮೊದಲು ಅಡಿಪಾಯ.
ಸರಿ.
ಯಾವುದೇ ತೊಟ್ಟಿಯ ತಳಭಾಗದಲ್ಲಿ ಸುಮಾರು 2-3 ಇಂಚುಗಳಷ್ಟು ಒಡೆದ ಇಟ್ಟಿಗೆ ಚೂರುಗಳು, ಸಣ್ಣ ಕಲ್ಲುಗಳು ಅಥವಾ ದಪ್ಪ ಮರಳನ್ನು ಹರಡಬೇಕು.
ಓ, ಇದು ಹೆಚ್ಚುವರಿ ನೀರು ಸರಾಗವಾಗಿ ಹೊರಹೋಗ್ಲಿಕ್ಕೆ, ಸರಿ ತಾನೆ?
ಹೌದು, ನಿಖರವಾಗಿ. ಹುಳುಗಳಿಗೆ ಈಜಲು ಬಂದರೂ ನೀರಿನಲ್ಲಿ ಮುಳುಗಿರಲು ಅವು ಇಷ್ಟಪಡಲ್ಲ. ನೀರು ನಿಂತ್ರೆ ತೊಟ್ಟಿ ಕೆಟ್ಟ ವಾಸನೆ ಬರುತ್ತೆ, ಹುಳುಗಳು ಸಾಯೋ ಸಾಧ್ಯತೆ ಇರುತ್ತೆ.
ಓಕೆ, ಅಡಿಪಾಯ ಆಯ್ತು. ಅದ್ರ ಮೇಲೆ?
ಅದರ ಮೇಲೆ ಎರಡನೇ ಪದರ, ಅಂದ್ರೆ ಹುಳುಗಳ ಹಾಸಿಗೆ. ಇದಕ್ಕಾಗಿ ಒಣಗಿದ ಎಲೆಗಳು, ಕತ್ತರಿಸಿದ ಒಣಹುಲ್ಲು ಅಥವಾ ಚೆನ್ನಾಗಿ ನೀರಿನಲ್ಲಿ ನೆನೆಸಿದ ತೆಂಗಿನ ನಾರನ್ನ ಒಂದು 4-5 ಇಂಚು ದಪ್ಪ ಹರಡಬೇಕು. ಇದು ಮೆತ್ತಗಿನ ಹಾಸಿಗೆಯ ಥರ.
ಅಡಿಪಾಯ, ಅದ್ರ ಮೇಲೆ ಹಾಸಿಗೆ. ಈಗ ಮೂರನೇ ಪದರ ಯಾವುದು?
ಈಗ ಬರೋದು ಮೂರನೇ ಮತ್ತು ಅತಿ ಮುಖ್ಯವಾದ ಪದರ. ಸುಮಾರು 15-20 ದಿನ ಹಳೆಯದಾದ ತಣ್ಣನೆಯ ಹಸುವಿನ ಸಗಣಿಯನ್ನ ಈ ಹಾಸಿಗೆಯ ಮೇಲೆ ಹರಡಬೇಕು.
ಹಳೆಯ ಸಗಣಿ.
ಹೌದು. ಇಲ್ಲಿ ಒಂದು ಎಚ್ಚರಿಕೆ. ಯಾವುದೇ ಕಾರಣಕ್ಕೂ ಬಿಸಿ ಬಿಸಿಯಾದ ಹಸಿ ಸಗಣಿಯನ್ನ ಬಳಸಲೇಬಾರದು.
ಯಾಕೆ?
ಅದು ಒಳಗಡೆ ಮೀಥೇನ್ ಅನಿಲ ಮತ್ತೆ ಶಾಖವನ್ನ ಉತ್ಪಾದನೆ ಮಾಡುತ್ತೆ. ನಮ್ಮ ಸಾವಿರಾರು ಸೈನಿಕರು ಬೆಂದು ಹೋಗುವ ಅಪಾಯ ಇರುತ್ತೆ.
ದೇವ್ರೆ, ಅಂದ್ರೆ ನಮ್ಮ ಸೈನ್ಯವನ್ನ ಯುದ್ಧಕ್ಕೆ ಕಳಿಸೋ ಮೊದ್ಲೇ ನಾವೇ ಸಾಯಿಸಿದ ಹಾಗಾಗುತ್ತೆ. ಇದು ಬಹಳ ಮುಖ್ಯವಾದ ಮಾಹಿತಿ.
ಖಂಡಿತ.
ಸರಿ, ಅರಮನೆಯ ಅಡಿಪಾಯ, ಹಾಸಿಗೆ, ಸಗಣಿ ಪದರ ಎಲ್ಲವೂ ಆಯ್ತು. ಇನ್ನು ನಮ್ಮ ಸೈನಿಕರನ್ನ ಬಿಡುಗಡೆ ಮಾಡೋ ಸಮಯ.
ಹೌದು. ಈಗ ತಂದಿರೋ ಎರೆಹುಳುಗಳನ್ನ ನಿಧಾನವಾಗಿ ಆ ಸಗಣಿಯ ಹಾಸಿಗೆ ಮೇಲೆ ಹರಡಬೇಕು. ಅವುಗಳಿಗೆ ಬೆಳಕು ಇಷ್ಟ ಇಲ್ಲದ ಕಾರಣ ತಾವಾಗಿಯೇ ನಿಮಿಷಗಳಲ್ಲಿ ಒಳಗೋಗ್ತವೆ.
ಸರಿ.
ಕೊನೆಯದಾಗಿ ಅವುಗಳಿಗೆ ಒಂದು ಹೊದಿಕೆ ಬೇಕು. ಒಂದು ಒದ್ದೆ ಗೋಣಿಚೀಲ ಅಥವಾ ಬಾಳೆ ಎಲೆಗಳಿಂದ ತೊಟ್ಟಿಯನ್ನ ಪೂರ್ತಿಯಾಗಿ ಮುಚ್ಚಬೇಕು. ಹುಳುಗಳಿಗೆ ಕತ್ಲೆ ಅಂದ್ರೇನೇ ಇಷ್ಟ. ಆ ಕತ್ತಲೆಯೇ ಅವುಗಳ ಕಾರ್ಯಕ್ಷೇತ್ರ.
ಅರಮನೆ ಸಿದ್ಧ, ಸೈನ್ಯವೂ ಜಾಗದಲ್ಲಿ ಕೂತಿದೆ. ಇನ್ನು ಊಟದ ವ್ಯವಸ್ಥೆ. ಈ ನಮ್ಮ ಸಸ್ಯಾಹಾರಿ ಸೈನಿಕರಿಗೆ ಮೆನುವಿಲ್ಲಿ ಏನಿದೆ? ಇದಕ್ಕೆ ಒಂದು ಯಮ್ಮಿ ಲಿಸ್ಟ್ ಮತ್ತೆ ಯಕ್ ಲಿಸ್ಟ್ ಮಾಡ್ಕೋಬೋದು ಅಂತ ಹೇಳ್ತಾರಲ್ಲ?
ಹೌದು, ಇದು ಬಹಳ ಮುಖ್ಯ. ಮೊದಲು ಯಮ್ಮಿ ಲಿಸ್ಟ್ ನೋಡೋಣ, ಅಂದ್ರೆ ಕೊಡಬಹುದಾದ ಆಹಾರ.
ಸರಿ.
ಅಡುಗೆ ಮನೆಯಿಂದ ಬರೋ ತರಕಾರಿ, ಹಣ್ಣಿನ ಸಿಪ್ಪೆಗಳು, ಒಣ ಎಲೆ, ಕಳೆಗಿಡ, ಹುಲ್ಲು, ತಣ್ಣಗಾದ ಸಗಣಿ.
ಕಾಫಿ, ಟೀ ಚಿರಟ ಮತ್ತೆ ಪುಡಿ ಮಾಡಿದ ಮೊಟ್ಟೆಯ ಚಿಪ್ಪುಗಳು.
ಮೊಟ್ಟೆ ಚಿಪ್ ಕೂಡನಾ?
ಹೌದು, ಅದು ಕ್ಯಾಲ್ಸಿಯಂ ಕೊಡುತ್ತೆ ಮತ್ತು ತೊಟ್ಟಿಯ ಆಮ್ಲೀಯತೆಯನ್ನ ನಿಯಂತ್ರಿಸುತ್ತೆ.
ಓ, ಸರಿ. ಹಾಗಾದ್ರೆ ಕೊಡಬಾರದ ಆಹಾರಗಳ ಯಾಕ್ ಲಿಸ್ಟ್ ಯಾವುದು? ಇದು ಯಾಕಷ್ಟು ಮುಖ್ಯ?
ಈ ಪಟ್ಟಿ ಬಹಳ ಮುಖ್ಯ. ಇದರಲ್ಲಿ ಮಾಡೋ ಸಣ್ಣ ತಪ್ಪು ಕೂಡ ನಮ್ಮ ಇಡೀ ಸೈನ್ಯವನ್ನೇ ನಾಶ ಮಾಡ್ಬೋದು.
ಹಾಗಾ?
ಮೊದಲನೇದಾಗಿ ಖಾರ ಪದಾರ್ಥಗಳು, ಅಂದ್ರೆ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇವನ್ನ ಹಾಕಬಾರ್ದು. ಅವುಗಳ ಘಾಟು ಹುಳುಗಳ ಸೂಕ್ಷ್ಮ ಚರ್ಮವನ್ನ ಸುಡುತ್ತೆ. ಎರಡನೇದಾಗಿ ಮಾಂಸ, ಮೂಳೆ ಮತ್ತೆ ಹಾಲಿನ ಉತ್ಪನ್ನಗಳು. ಹಾಲು, ತುಪ್ಪ ಇವನ್ನೆಲ್ಲ ಹಾಕಿದ್ರೆ ಕೆಟ್ಟ ವಾಸನೆ ಬರುತ್ತೆ, ಇಲಿ ಹೆಗ್ಗಣಗಳನ್ನ ಆಕರ್ಷಿಸುತ್ತೆ.
ಸರಿ.
ಮೂರನೇದಾಗಿ ನಿಂಬೆ, ಕಿತ್ತಳೆಯಂತಹ ಹುಳಿ ಹಣ್ಣುಗಳನ್ನ ಅತಿಯಾಗಿ ಹಾಕಬಾರ್ದು. ಸ್ವಲ್ಪ ಹಾಕಿದ್ರೆ ಪರವಾಗಿಲ್ಲ, ಆದರೆ ಜಾಸ್ತಿ ಹಾಕಿದ್ರೆ ತೊಟ್ಟಿಯಲ್ಲಿ ಆಮ್ಲೀಯತೆ ಹೆಚ್ಚಾಗಿ ಹುಳುಗಳಿಗೆ ಕಷ್ಟವಾಗತ್ತೆ.
ಓಕೆ, ಕೊನೆಯದಾಗಿ?
ಅಡಿಗೆ ಮಾಡಿದ ಪದಾರ್ಥಗಳು ಇವನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು.
ಓಕೆ. ಹಾಗಾದ್ರೆ ಆಹಾರವನ್ನ ಹೇಗೆ ಹಾಕ್ಬೇಕು? ತರ್ಕಾರಿ ಸಿಪ್ಪೆಗಳನ್ನ ಹಾಗೆ ದೊಡ್ಡದಾಗೆಸ್ತ್ರೆ ಆಗುತ್ತಾ? ಯಾಕಂದ್ರೆ ಒಂದ್ ಕಡೆ ಓದಿದ್ದೆ, ಹುಳುಗಳಿಗೆ ಹಲ್ಲುಗಳಿಲ್ಲ ಅಂತ.
ಅತ್ಯುತ್ತಮ ಪ್ರಶ್ನೆ. ಇದು ಎಲ್ಲರೂ ನೆನ್ಪಿಡ್ಬೇಕಾದ ವಿಷಯ. ಹುಳುಗಳಿಗೆ ಹಲ್ಲುಗಳಿಲ್ಲ. ನಾವು ಒಂದು ಪೂರ್ತಿ ಕುಂಬಳಕಾಯನ್ನ ತೊಟ್ಟಿಗೆ ಹಾಕಿದ್ರೆ ಅವು ತಿಂಗಳುಗಟ್ಲೆ ಅದನ್ನೇ ನೋಡ್ತಾ ಕೂತಿರ್ತವೆ.
ಹೌದಾ?
ಹೌದು, ಅದನ್ನೇ ಸಣ್ಣ ತುಂಡುಗಳಾಗಿ ಕತ್ತರಿಸಿ ಹಾಕಿದ್ರೆ ಕೆಲವೇ ದಿನಗಳಲ್ಲಿ ತಿಂದು ಮುಗಿಸ್ತವೆ. ಹಾಗಾಗಿ ತ್ಯಾಜ್ಯವನ್ನ ಎಷ್ಟು ಸಾಧ್ಯವೋ ಅಷ್ಟು ಚಿಕ್ಕದಾಗಿ ಕತ್ತರಿಸಿ ಹಾಕಿದ್ರೆ ಗೊಬ್ಬರ ಬೇಗ ತಯಾರಾಗುತ್ತೆ.
ಸರಿ, ಮನೆ ಕಟ್ಟಿ ಆಯ್ತು, ಊಟ ಹಾಕಿ ಆಯ್ತು. ಇನ್ನು ಸುಮ್ನೆ ಬಿಟ್ರೆ ಸಾಕೆ, ಅಥವಾ ಆ ಸೈನ್ಯಕ್ಕೇನೋದು ಆರೈಕೆ, ನಿರ್ವಹಣೆ ಬೇಕೇ?
ಖಂಡಿತ ಬೇಕು. ರೈತರೇ ಈ ಸೈನ್ಯದ ಜನರಲ್. ನಿರ್ವಹಣೆ ಬಹಳ ಮುಖ್ಯ. ಇದರಲ್ಲಿ ಮೂರು ವಿಷಯಗಳಿವೆ: ತೇವಾಂಶ, ತಾಪಮಾನ ಮತ್ತೆ ಶತ್ರುಗಳಿಂದ ರಕ್ಷಣೆ.
ಮೊದಲನೇದು ತೇವಾಂಶ.
ಹೌದು, ನಮ್ಮ ಕೈಯನ್ನ ತೊಟ್ಟಿಯೊಳಗೆ ಹಾಕಿದಾಗ ಅದು ಹಿಂಡಿದ ಸ್ಪಂಜಿನಂತೆ ಇರಬೇಕು. ಅಂದ್ರೆ ಒದ್ದೆ ಆಗಿರಬೇಕು, ಆದರೆ ಕೈಯಿಂದ ನೀರು ತೊಟ್ಟಿಕಬಾರದು.
ಒಂದು ವೇಳೆ ನೀರು ಜಾಸ್ತಿ ಆದ್ರೆ ಅಥವಾ ಕಡಿಮೆ ಆದ್ರೆ ಏನಾಗುತ್ತೆ?
ನೀರು ಜಾಸ್ತಿ ಆದ್ರೆ ತೊಟ್ಟಿಯಲ್ಲಿ ಆಕ್ಸಿಜನ್ನ ಕೊರತೆಯಾಗಿ ಕೆಟ್ಟ ವಾಸನೆ ಬರುತ್ತೆ. ಹುಳುಗಳು ಉಸಿರುಗಟ್ಟಿ ಸಾಯ್ತವೆ, ಇಲ್ಲಂದ್ರೆ ಓಡಿ ಹೋಗ್ತವೆ.
ಹಾಗಾದ್ರೆ ನೀರು ಕಡಿಮೆಯಾದ್ರೆ?
ನೀರು ಕಡಿಮೆಯಾದ್ರೆ ತೊಟ್ಟಿ ಒಣಗಿ, ಹುಳುಗಳ ಚರ್ಮ ಒಣಗಿ ಅವು ಸಾಯ್ತವೆ. ಹಾಗಾಗಿ ವಾರಕ್ಕೆ ಒಂದು ಅಥವಾ ಎರಡು ಬಾರಿ ವಾತಾವರಣ ನೋಡಿಕೊಂಡು ನೀರು ಚಿಮುಕಿಸ್ತಾ ಇರಬೇಕು.
ಓಕೆ, ಎರಡನೇದು ತಾಪಮಾನ.
ಹೌದು, ತೊಟ್ಟಿಯನ್ನ ಯಾವಾಗ್ಲೂ ನೆರಳಲ್ಲೇ ಇಡಬೇಕು. ಒಂದು ದೊಡ್ಡ ಮರದ ಕೆಳಗೆ ಅಥವಾ ಒಂದು ಸಣ್ಣ ಶೆಡ್ನಲ್ಲಿ. ನೇರ ಬಿಸಿಲು ಬಿದ್ರೆ ಒಳಗಿನ ತಾಪಮಾನ ಹೆಚ್ಚಾಗಿ ಹುಳುಗಳು ಕೆಲಸ ಮಾಡೋದನ್ನೇ ನಿಲ್ಲಿಸ್ಬಿಡ್ತವೆ.
ಇನ್ನು ಮೂರನೇದು ಶತ್ರುಗಳ ವಿಷಯ.
ನಮ್ಮ ಈ ಸೈನಿಕರಿಗೆ ಯಾರೆಲ್ಲ ಶತ್ರುಗಳು?
ಮುಖ್ಯವಾಗಿ ಕೆಂಪು ಇರುವೆಗಳು, ಇಲಿಗಳು ಮತ್ತೆ ಕೋಳಿಗಳು.
ಕೋಳಿಗಳುನಾ?
ಹೌದು, ಇರುವೆಗಳು ಬಂದ್ರೆ ಹುಳುಗಳ ಮೊಟ್ಟೆಗಳನ್ನ ತಿನ್ನುತ್ತವೆ. ಇದನ್ನ ತಡೆಯೋಕೆ ತೊಟ್ಟಿಯ ಕಾಲುಗಳ ಸುತ್ತ ಸಣ್ಣದಾಗಿ ನೀರು ನಿಲ್ಲಿಸಿದ್ರೆ ಸಾಕು. ಇಲಿಗಳು ತ್ಯಾಜ್ಯಕ್ಕಾಗಿ ಬರ್ತವೆ. ಆದ್ರೆ ಕೋಳಿಗಳು
ಏನ್ ಮಾಡ್ತವೆ?
ಕೋಳಿಗಳು ಎರೆಹುಳು ತೊಟ್ಟಿಯನ್ನ ಕೆಎಫ್ಸಿ ಬಕೆಟ್ ನೋಡಿದ ಹಾಗೆ ನೋಡ್ತವೆ. ಅವುಗಳಿಗೆ ಅದು ದೊಡ್ಡ ಹಬ್ಬ.
ಅಯ್ಯೋ!
ಹಾಗಾಗಿ ತೊಟ್ಟಿಯ ಮೇಲೆ ಒಂದು ಜಾಲರಿಯನ್ನ ಹಾಕಿ ರಕ್ಷಿಸೋವು ಬಹಳ ಉತ್ತಮ.
ಇಲ್ಲಿಂದ ವಿಷಯ ನಿಜವಾಗ್ಲೂ ಕುತೂಹಲಕಾರಿಯಾಗುತ್ತೆ. ಆ ಕತ್ತಲಲ್ಲಿ ಗೋಣಿಚೀಲದ ಕೆಳಗೆ ನಿಜವಾಗಿ ಏನ್ ನಡೆಯುತ್ತೆ? ನಾವ್ ಹಾಕಿದ ಕಸ, ಸಗಣಿ ಎಲ್ಲವೂ ಆ ನುಣುಪಾದ ಸುವಾಸನೆಯುಕ್ತ ಕಪ್ಪು ಬಂಗಾರವಾಗಿ ಹೇಗೆ ಬದಲಾಗುತ್ತೆ?
ಇದು ಪ್ರಕೃತಿಯ ಒಂದು ಅದ್ಭುತ ಜೈವಿಕ ಕಾರ್ಖಾನೆ. ಹುಳುಗಳು ನಾವು ಹಾಕಿದ ತ್ಯಾಜ್ಯವನ್ನ ತಿಂತವೆ. ಅದು ಅವುಗಳ ಹೊಟ್ಟೆಯ ಮೂಲಕ ಹಾದುಹೋಗುವಾಗ ಅವುಗಳ ಜೀರ್ಣಾಂಗದಲ್ಲಿರುವ ಕೋಟ್ಯಾಂತರ ಸೂಕ್ಷ್ಮಜೀವಿಗಳು ಮತ್ತು ಕಿಣ್ವಗಳು ಆ ತ್ಯಾಜ್ಯವನ್ನ ವಿಭಜಿಸ್ತವೆ.
ಅಂದ್ರೆ ಎರೆಹುಳುವಿನ ಹೊಟ್ಟೆಯೇ ಒಂದು ಸಣ್ಣ ರಸಗೊಬ್ಬರ ಕಾರ್ಖಾನೆ ಇದ್ದ ಹಾಗೆ.
ಖಂಡಿತ. ಹೀಗೆ ಹೊರಬರೋದೇ ವರ್ಮಿಕಾಸ್ಟ್ ಅಥವಾ ಎರೆಹುಳು ಗೊಬ್ಬರ.
ಇದರ ಗುಣಗಳು ಹೇಗಿರುತ್ತೆ?
ಇದು ನೋಡೋಕೆ ನುಣುಪಾದ ತೂಕವಿಲ್ಲದ ಚಹಾ ಪುಡಿಯ ಹಾಗೆ ಇರುತ್ತೆ. ಇದರ ವಾಸನೆ ಮೊದಲ ಮಳೆ ಬಂದಾಗ ಮಣ್ಣಿನಿಂದ ಬರೋ ಸುವಾಸನೆ ಇದೆಯಲ್ಲ, ಆ ರೀತಿ ಇರುತ್ತೆ.
ಹೌದು ಹೌದು.
ಇದರಲ್ಲಿ ಸಸ್ಯಗಳಿಗೆ ಬೇಕಾದ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಮಾತ್ರವಲ್ಲದೆ ಲಘು ಪೋಷಕಾಂಶಗಳು, ಹಾರ್ಮೋನ್ಗಳು ಎಲ್ಲವೂ ಇರುತ್ತೆ. ವಿಶೇಷ ಅಂದ್ರೆ ಸಸ್ಯಗಳು ಇದನ್ನ ತಕ್ಷಣವೇ ಹೀರ್ಕೊಳ್ತವೆ.
ಸುಮಾರು 1.45-60 ದಿನಗಳ ನಂತರ ಗೊಬ್ಬರ ಸಿದ್ಧವಾಗಿರುತ್ತೆ. ಈಗ ಫಸಲು ತೆಗೆಯೋ ಸಮಯ. ಆದರೆ ಸಾವಿರಾರು ಹುಳುಗಳ ಮಧ್ಯದಿಂದ ಗೊಬ್ಬರವನ್ನ ಬೇರ್ಪಡಿಸೋದು ಕಷ್ಟ ಅಲ್ವಾ?
ಇಲ್ಲ, ಅದಕ್ಕೆ ಒಂದು ಸುಲಭವಾದ ಮತ್ತು ಬುದ್ಧಿವಂತಿಕೆಯ ಬೆಳಕಿನ ತಂತ್ರ ಇದೆ.
ಬೆಳಕಿನ ತಂತ್ರನ?
ಹೌದು. ಮೊದಲಿಗೆ ಗೊಬ್ಬರ ಸಿದ್ಧವಾದ ಮೇಲೆ ತೊಟ್ಟಿಗೆ ನೀರು ಹಾಕೋದನ್ನ 2-3 ದಿನ ನಿಲ್ಲಿಸಬೇಕು. ಆಗ ಮೇಲ್ಭಾಗ ಸ್ವಲ್ಪ ಒಣಗುತ್ತೆ.
ಸರಿ.
ನಂತರ ಬಿಸಿಯಿರುವ ದಿನ ತೊಟ್ಟಿಯ ಮೇಲಿನ ಗೋಣಿಚೀಲ ತೆಗೆದು ಒಳಗಿನ ಗೊಬ್ಬರವನ್ನ ಅಲ್ಲಲ್ಲಿ ಸಣ್ಣ ಸಣ್ಣ ಗುಡ್ಡೆಗಳ ಆಕಾರದಲ್ಲಿ ಹಾಕಬೇಕು.
ಓಕೆ, ಗುಡ್ಡೆಗಳ ತರ.
ಹೌದು. ಹೀಗೆ ಮಾಡಿ 1-2 ಗಂಟೆಗಳ ಕಾಲ ಕಾಯಬೇಕು. ಹುಳುಗಳಿಗೆ ಬೆಳಕು ಮತ್ತು ಒಣ ವಾತಾವರಣ ಇಷ್ಟ ಇಲ್ಲದ ಕಾರಣ ಅವು ಗುಡ್ಡೆಯ ತಳಭಾಗಕ್ಕೆ ತೇವ ಇರೋ ಕಡೆಗೆ ಹೋಗಿ ಸೇರ್ಕೊಳ್ತಾ.
ಆಮೇಲೆ?
ಈಗ ನಾವು ಗುಡ್ಡೆಯ ಮೇಲಿನ ಭಾಗವನ್ನ ಸುಲಭವಾಗಿ ಕೈಯಿಂದ ತೆಗಿಬೋದು. ಅದೇ ನಮಗೆ ಬೇಕಾದ ಶುದ್ಧ ಎರೆಹುಳು ಗೊಬ್ಬರ.
ಅದ್ಭುತ! ಅಂದ್ರೆ ಹುಳುಗಳ ದೌರ್ಬಲ್ಯವನ್ನೇ ಬಳಸಿ ಅವಕ್ಕೆ ತೊಂದರೆ ಕೊಡದೆ ಗೊಬ್ಬರವನ್ನ ಬೇರ್ಪಡಿಸಬಹುದು. ಹಾಗಾದ್ರೆ ಕೆಳಗೆ ಉಳಿದ ಹುಳುಗಳ ಕಥೆ ಏನು?
ಕೆಳಗೆ ಉಳಿದ ಹುಳುಗಳು ಮತ್ತು ಸ್ವಲ್ಪ ಗೊಬ್ಬರ ಮುಂದಿನ ಬ್ಯಾಚ್ಗೆ ಬೀಜದ ಹಾಗೆ.
ಅಂದ್ರೆ ಸ್ಟಾರ್ಟರ್ ಕಲ್ಚರ್ ಆಗಿ ಕೆಲಸ ಮಾಡುತ್ತೆ. ಅದೇ ತೊಟ್ಟಿಗೆ ಮತ್ತೆ ಹೊಸದಾಗಿ ತ್ಯಾಜ್ಯ ಹಾಕಿ ಪ್ರಕ್ರಿಯೆಯನ್ನ ಮುಂದುವರಿಸಬಹುದು.
ಇದು ತುಂಬಾ ಸರಳವಾದ ವಿಧಾನ. ಇದಿಷ್ಟೇ ಅಲ್ಲದೆ ಈ ಪ್ರಕ್ರಿಯೆಯಲ್ಲಿ ಸಸ್ಯಗಳಿಗೆ ಒಂದು ಎನರ್ಜಿ ಡ್ರಿಂಕ್ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಏನಿದು ವರ್ಮಿ ವಾಶ್?
ಹೌದು, ಅದನ್ನೇ ವರ್ಮಿ ವಾಶ್ ಅನ್ನೋದು. ನಾವು ತೊಟ್ಟಿಯ ತಳಭಾಗದಲ್ಲಿ ಒಂದು ನಲಿಯನ್ನ ಅಳವಡಿಸಿದ್ರೆ ಅಲ್ಲಿ ತೊಟ್ಟಿಕ್ಕುವ ತಿಳಿ ಕಂದು ಬಣ್ಣದ ದ್ರವವೇ ವರ್ಮಿ ವಾಶ್.
ಅಂದ್ರೆ ಅದು?
ಸರಳವಾಗಿ ಹೇಳಬೇಕಂದ್ರೆ ಇದು ಹುಳುಗಳ ದೇಹದಿಂದ ಬರೋ ದ್ರವ ಮತ್ತೆ ಕಾಂಪೋಸ್ಟ್ ಮೂಲಕ ಹರಿದು ಬಂದ ನೀರಿನ ಸಾರ.
ಕೇಳೋಕೆ ಸ್ವಲ್ಪ ವಿಚಿತ್ರ ಎನಿಸಿದ್ರೂ ಇದು ಸಸ್ಯಗಳಿಗೆ ಅದ್ಭುತ ಟಾನಿಕ್ ಅಂತೆ. ಇದನ್ನ ಹೇಗ್ ಬಳಸೋದು?
ಖಂಡಿತ. ಇದರಲ್ಲಿ ಪೋಷಕಾಂಶಗಳು ದ್ರವ ರೂಪದಲ್ಲಿರ್ತವೆ. 1 ಲೀಟರ್ ವರ್ಮಿ ವಾಶಿಗೆ 10 ಲೀಟರ್ ನೀರನ್ನ ಬೆರೆಸಿ ಗಿಡಗಳ ಎಲೆಗಳ ಮೇಲೆ ಸಿಂಪಡಿಸಬಹುದು ಅಥವಾ ನೇರವಾಗಿ ಬೇರುಗಳಿಗೆ ಹಾಕ್ಬೋದು.
ಇದರಿಂದ ಏನಾಗುತ್ತೆ?
ಎಲೆಗಳ ಮೇಲೆ ಸಿಂಪಡಿಸೋದ್ರಿಂದ ಸಣ್ಣಪುಟ್ಟ ಕೀಟಗಳು ದೂರ ಇರ್ತವೆ. ವಿಶೇಷವಾಗಿ ತರಕಾರಿ ಮತ್ತು ಹಣ್ಣುಗಳಿಗೆ ಒಂದು ನೈಸರ್ಗಿಕ ಹೊಳಪನ್ನ ಕೊಡುತ್ತೆ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಒಬ್ಬ ರೈತ ರಾಸಾಯನಿಕ ಯೂರಿಯಾ ಗೊಬ್ಬರವನ್ನ ಬಿಟ್ಟು ಎರೆಹುಳು ಗೊಬ್ಬರವನ್ನ ಯಾಕೆ ಬಳಸಬೇಕು? ಎರಡಕ್ಕೂ ಇರೋ ವ್ಯತ್ಯಾಸವನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸೋಣ.
ಇಲ್ಲಿ ಮುಂದೆ ಅತ್ಯುತ್ತಮ ಹೋಲಿಕೆ ಇದೆ. ಯೂರಿಯಾ ಗೊಬ್ಬರ ಹಾಕೋದು ಅಂದ್ರೆ ಸಸ್ಯಕ್ಕೆ ಸಕ್ಕರೆಯುಕ್ತ ತಂಪು ಪಾನೀಯ ಅಥವಾ ಗ್ಲೂಕೋಸ್ ಕುಡಿಸ್ದ ಹಾಗೆ.
ಓ, ಇನ್ಸ್ಟೆಂಟ್ ಎನರ್ಜಿ, ಶುಗರ್ ರಶ್.
ಹೌದು, ಅದರಿಂದ ಸಸ್ಯಕ್ಕೆ ತಕ್ಷಣ ಶಕ್ತಿ ಬರುತ್ತೆ. ಗಿಡ ಒಂದೇ ವಾರದಲ್ಲಿ ಹಚ್ಚ ಹಸಿರಾಗಿ ರಭಸವಾಗಿ ಬೆಳೆಯುತ್ತೆ. ಆದರೆ ಆ ಶಕ್ತಿ ಬೇಗನೆ ಇಳಿದು ಗಿಡ ದುರ್ಬಲವಾಗುತ್ತೆ. ಪದೇ ಪದೇ ಯೂರಿಯಾ ಬಳಸೋದ್ರಿಂದ ಮಣ್ಣು ಗಟ್ಟಿಯಾಗಿ ಬರಡಾಗುತ್ತೆ.
ಅಂದ್ರೆ ಇದು ಒಂದು ರೀತಿಯ ಚಟದ ಹಾಗೆ, ಅಲ್ಪಾವಧಿಯ ಲಾಭ, ಆದ್ರೆ ದೀರ್ಘಾವಧಿಯ ನಷ್ಟ.
ನಿಖರವಾಗಿ. ಆದರೆ ಎರೆಹುಳು ಗೊಬ್ಬರ ಇದೆಯಲ್ಲ, ಅದು ಆರೋಗ್ಯಕರ ರಾಗಿ ಮುದ್ದೆ ಊಟದ ಹಾಗೆ. ಇದು ನಿಧಾನವಾಗಿ ಸತತವಾಗಿ ಪೋಷಕಾಂಶಗಳನ್ನು ಕೊಡುತ್ತೆ. ಇದು ಕೇವಲ ಗಿಡಕ್ಕೆ ಆಹಾರ ಕೊಡಲ್ಲ, ಬದಲಿಗೆ ಮಣ್ಣಿನ ರಚನೆಯನ್ನೇ ಸುಧಾರಿಸುತ್ತೆ. ಮಣ್ಣನ್ನ ಮೃದು ಮಾಡುತ್ತೆ, ನೀರನ್ನ ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ, ಮಣ್ಣನ್ನ ಜೀವಂತವಾಗಿಡುತ್ತೆ.
ಇದೀ ಚರ್ಚೆಯ ಸಾರಾಂಶವನ್ನ ನಮ್ಮ ಕಾರ್ಯನಿರತ ರೈತರಿಗಾಗಿ ಒಮ್ಮೆ ಹೇಳೋದಾದ್ರೆ, ಮನೆ ಅಂದ್ರೆ ತೊಟ್ಟಿ ನೆರಳಲ್ಲಿರಬೇಕು, ತಂಪಾಗಿರ್ಬೇಕು.
ಹೌದು, ನೀರು ಬಸಿದು ಹೋಗುವಂತಿರಬೇಕು.
ಹಾಸಿಗೆ, ಒಣ ಎಲೆಗಳು ಮತ್ತೆ 15-20 ದಿನ ಹಳೆಯದಾದ ತಣ್ಣನೆಯ ಸಗಣಿ, ಬಿಸಿ ಸಗಣಿ ಬೇಡವೇ ಬೇಡ.
ಖಂಡಿತ.
ಹುಳುಗಳು, ಸ್ಥಳೀಯ ಹುಳುಗಳ ಬದಲು ರೆಡ್ ವಿಗ್ಲರ್ಸ್ ತಳಿ ಉತ್ತಮ.
ಹೌದು.
ಆಹಾರ, ಅಡಿಗೆ ಮನೆಯ ತರಕಾರಿ ತ್ಯಾಜ್ಯ ಚಿಕ್ಕದಾಗಿ ಕತ್ತರಿಸಿ ಹಾಕಿ, ಖಾರ, ಎಣ್ಣೆ, ಮಾಂಸ, ಹುಳಿ ಪದಾರ್ಥಗಳನ್ನ ತಪ್ಪಿಸಿ ಮತ್ತು ನೀರು ಹಿಂಡಿದ ಸ್ಪಂಜಿನಂತೆ ತೇವಾಂಶವಿರಲಿ.
ಬಹಳ ಚೆನ್ನಾಗಿ ಹೇಳಿದ್ರಿ. ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರಿಗೆ ಯೋಚಿಸಲು ಒಂದು ಪ್ರಶ್ನೆ. ನಿಮ್ಮ ಜಮೀನಿನಲ್ಲಿ ಪ್ರತಿದಿನ ಎಷ್ಟು ಕೃಷಿ ತ್ಯಾಜ್ಯ ಉತ್ಪತ್ತಿಯಾಗುತ್ತೆ?
ಅದು ಸಗಣಿಯಾಗಿರ್ಬೋದು, ಕಳೆ ಗಿಡಗಳಾಗಿರ್ಬೋದು ಅಥವಾ ತರಕಾರಿಯ ಉಳಿಕೆಗಳಾಗಿರ್ಬೋದು. ಆ ತ್ಯಾಜ್ಯ ಅಂತ ನಾವು ಬಿಸಾಡೋ ವಸ್ತುವನ್ನ ಸಂಪನ್ಮೂಲ ಅಂತ ನೋಡಕ್ ಶುರು ಮಾಡಿದ್ರೆ ಏನಾಗ್ಬೋದು? ಆ ಎಲ್ಲ ತ್ಯಾಜ್ಯವನ್ನ ಈ ಕಪ್ಪು ಬಂಗಾರವಾಗಿ ಪರಿವರ್ತಿಸಲು ಎಷ್ಟು ದೊಡ್ಡ ಎರೆಹುಳು ತೊಟ್ಟಿಯ ಅವಶ್ಯಕತೆ ಇರ್ಬೋದು? ಇದ್ರ ಬಗ್ಗೆ.